ನಿಜ ಭಯ್ಯ, ನಿಜವಾಗ್ಲೂ ನಿನ್ನ ಹತ್ರ ಮಾತಾಡಕ್ಕೆ ಆಗ್ತಿಲ್ಲ ನನಗೆ.
ಯಾಕೆ, ಏನಾಯ್ತು?
ಹಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಿನ್ನ ಹತ್ರ ಮಾತಾಡ್ತಿದ್ನಲ್ಲ, ಹಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಯಾಕೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತಾ?
ಹಂಗ ಒಂಥರ ಗುರು ಲೆಕ್ಕಾಚಾರಕ್ಕೆ ನಮ್ಗೆ ಎದಿರಂದಾಗ ಅಂತ ತಗ ಮಾತಾಡ್ಬೇಕಂದ್ರ ಒಂಥರ ಏನೋ ಒಂಥರ ಖುಷಿ ತರ ಆಗ್ತದಲ್ಲ.
ಹ್ಮ್ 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 ಹ್ಮ್
ತುಂಬಾನೇ ಖುಷಿ ಆಗ್ತದೆ ಭಯ್ಯ, ನೋಡು ಅಣ್ಣ ನಮ್ಗೆ ಎಷ್ಟು ಚಂದ ಮಾತಾಡ್ತಿತ್ತಲ್ಲ ಅಂತ.
ಹ್ಮ್ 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 ಹ್ಮ್.
ಅಸ್ಸಲಾಮಲೈಕುಮ್ ಭಯ್ಯ.
ವಾಲೇಕುಮ್ ಸಲಾಂ.
ಊಟ ಭಯ್ಯ?
ಊಟ ಆಯ್ತಪ್ಪ, ನಿಂದು?
ಹಾ ಆಯ್ತು ಭಯ್ಯ.
ಏನ್ ಸಮಾಚಾರ, ಹೇಗಿದೀಯಾ?
ಹಾ ಆರಾಮಿದ್ದೀವಿ ಭಯ್ಯ, ನೀವು?
ನಾನು ಚೆನ್ನಾಗಿದ್ದೀನಿ.
ಹ್ಮ್. ಮತ್ತೇನ್ ಭಯ್ಯ, ಊರ್ ಗೊತ್ತಾಗ್ಲಿಲ್ಲ ಭಯ್ಯ ನನ್ಗೆ.
ನಂದ ರಾಯಚೂರು ಜಿಲ್ಲಾ, ಸಿಂಧನೂರ್ ತಾಲೂಕು, ನಿಡಿಗೋಳು.
ಹಾ ಹಾ, ರಾಯಚೂರು ಡಿಸ್ಟ್ರಿಕ್ಟ್ ಅಂದ್ರೆ ಇಲ್ಲಿ ಮಸ್ಕಿ, ಮಸ್ಕಿ ಸೈಡ್, ಮಸ್ಕಿ ಮುದ್ಗಲ್.
ಅದು ದೂರ ಆಯ್ತು. ಇಲ್ಲಿ ಸಿರುಗುಪ್ಪದಿಂದ ಸಿಂಧನೂರು.
ಹಾ ಹಾ, ಸಿರುಗುಪ್ಪ ಸಿಂಧನೂರು.
ಸಿಂಧನೂರಿಂದ 15 ಕಿಲೋಮೀಟರ್.
ಹೌದಾ?
ಹ್ಮ್.
ಹಾ ಹಾ ಹಾ. ಮತ್ತೆ ಭಯ್ಯ ವಿಶೇಷ?
ವಿಶೇಷ ಏನಿಲ್ಲ, ಇನ್ನ ಹೇಳಬೇಕು. ಏನ್ ಮಾಡ್ತೀವಿ ಕೆಲಸ?
ಕೆಲ್ಸ ಕುಕಿಂಗ್ ಮಾಡ್ತೀನಿ ಭಯ್ಯ.
ಕುಕ್ಕಿಂಗಾ?
ಹಾ.
ಹಾ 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 ಹಾ. Very good, very good. ಏನ್ ಕುಕಿಂಗ್ ಅಂದ್ರೆ ಏನ್ ಕೆಲಸ? ಏನಿಲ್ಲ ಒಳ್ಳೆ ಅಂದ್ರೆ ಮದುವೆ ಎಲ್ಲ ಇರ್ತಾ, ಅಲ್ಲಿ ಹೋಗ್ತೀಯ ಅಡಿಗೆ ಮಾಡಕ?
ಕುಕ್ ಇಲ್ಲ ಇಲ್ಲ, Hotel canteen.
ಹ್ಮ್. ಹೌದಾ? ಯಾವ ಹೋಟೆಲ್?
ಹಾ, ಉಡುಪಿ ಕೃಷ್ಣ ಕ್ಯಾಂಟೀನ್ ಅಂತ ಹೇಳಿ ಭಯ್ಯ, ಇದರಲ್ಲಿ ಉಡುಪಿಯಾಗ ಕೆಲಸ ಮಾಡ್ತಿರೋದು ನಾನು.
ಹ್ಮ್ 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 ಹ್ಮ್
ಈಗ ಒಂದ್ ಸ್ವಲ್ಪ ದಿನ ಹುಷಾರಿಲ್ದಂಗ ಆಗಿತ್ತು, ಹಂಗಾಗಿ ನಮ್ಮ ಚಿಕ್ಕಮ್ಮ ಊರಿಗೆ ಬಂದಿದ್ದೆ.
ಹ್ಮ್ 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 ಹ್ಮ್. ಮೆಸೇಜ್ ನೋಡ್ದಾ?
ಹಾ ಭಯ್ಯ.
ಮೆಸೇಜ್ ಹಾಕಿದ್ದೆ ನೋಡ್ದೆ.
ಹಾ ಅದೇ ಭಯ್ಯ, ನಾನು ಕಳಿಸ್ಕೊಟ್ಟೆ. ಆದ್ರೆ ಆಮೇಲೆ ನಿಮ್ಮ ಐಡಿನ ಫಾಲೋ ಮಾಡಿದ್ನಲ್ಲ, ಹಂಗಾಗಿ ನಿಮ್ಮ ಒಂದೊಂದು ವಿಡಿಯೋಗಳೆಲ್ಲ ನನಗೆ ತುಂಬಾನೇ ಇಷ್ಟ ಆಗ್ತಿದ್ವು, ಅದಕ್ಕೆಲ್ಲ ನೋಡ್ಕೊಂಡು ಆಮೇಲೆ ಫಾಲೋ ಆದೆ.
ಹ್ಮ್ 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 ಹ್ಮ್
ಹಂಗಾಗಿ ನಿಮ್ಮ ಭಾವನೆಗಳು, ಆಮೇಲೆ ಮೊಹರಂ ವಿಚಾರಗಳು ಎಲ್ಲದನ್ನು ತಿಳಿಸ್ತಾ ಬರ್ತಿದ್ರಲ್ಲ ಅದ್ರಾಗ, ಹೌದು ಈ ನೋಡು ನಮಗೆ ತಿಳಿಸ್ಕೊಡ ಅಂದ್ರೆ ಅದ್ರಾಗ ನಾನು ತುಂಬಾನೇ ಇಷ್ಟಪಟ್ಟೆ ನಿಮ್ಮ ವಿಡಿಯೋಗಳೆಲ್ಲ.
ಹ್ಮ್ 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 ಹ್ಮ್
ಮೊಹರಂ ಬಗ್ಗೆ ಹಿಂಗೆಲ್ಲ ಈಗ ಗೊತ್ತಿಲ್ಲ ಅಂತವ್ರಿಗೂನು ಇದ್ರಾಗ ತಿಳಿ ಅಂತಾನು ಅದರಲ್ಲಿ ಐತಲ್ಲ, ಕಳಿಸ್ಕೊಟ್ಟಿರ್ತೀರ ನೀವು.
ಹ್ಮ್ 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 ಹ್ಮ್
ನಾವ್ ಹೆಂಗಿರ್ಬೇಕು, ಮೊಹರಂ ಅಂದ್ರೆ ಏನು ಎಲ್ಲದನ್ನು ನಿಮ್ಮ ಬಗ್ಗೆ ಎಲ್ಲ ಕೇಳ್ತಿರ್ತೀನಿ ಭಯ, ನೋಡ್ತಿರ್ತೀನಿ ನಾನು.
ಹ್ಮ್ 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 ಹ್ಮ್.
ಹಂಗಾಗಿ ತುಂಬಾನೇ ಇಷ್ಟ ಆಯ್ತು, ಹಂಗಾಗಿ ಫಾಲೋ ಆದೆ ಭಯ್ಯ ನಿಮಗೆ.
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಆಮೇಲೆ ನಮ್ಮ ಈ ಕಡೆ ಕೊಪ್ಪಳದವ್ರಿಗೆಲ್ಲ ನಿಮ್ಮ ಒಂದು ಐದಾರು ಹುಡ್ರಿಗೆ ಹಂಗೆ ಕುದುರೆ ಸವಾರಿ ಮಾಡೋರಿಗೆಲ್ಲ ಹಿಂಗೆ ಕಳಿಸ್ಕೊಟ್ಟಿದ್ದೀನಿ ಭಯ್ಯ ನಿಮ್ದು ಐಡಿನ.
ಹ್ಮ್ ಹ್ಮ್ ಹ್ಮ್
ಅವರು ನಿಮ್ಗೆ ಫಾಲೋ ಆಗ್ಯಾರ ಅನ್ಕೊಂಡಿನಿ, ಆಗಿದ್ದಾರೆ ಅವರು.
ಹ್ಮ್ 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 ಹ್ಮ್
ನೋಡ್ತಿರ್ತಾರೆ.
ಹುಡ್ರಿ ಎಲ್ಲ ಕಳಿಸ್ಕೊಟ್ಟಿದ್ನಲ್ಲ, ಹುಡ್ರೆಲ್ಲ ನೋಡ್ತಿರ್ತಾರೆ ನಿಮ್ಮ ವಿಡಿಯೋಗಳೆಲ್ಲ.
ಹ್ಮ್ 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 ಹ್ಮ್.
ಅವ್ರಿಗೂ ಹೇಳಿದ್ ಹಂಗೆ, ಇವ್ರು ಹಂಗೆ ಇದನ್ನ ಐಡಿನ ಹಂಗೆ ನಮ್ಮ ನಮ್ಮ ಗೊತ್ತಿರೋರಿಗೆ ಅಂತ ಕುದುರೆಗಾರರಿಗೆ ಎಲ್ಲರಿಗೆ ಕಳಿಸ್ಕೊಡ್ತಿರಪ್ಪ ಈ ವಿಡಿಯೋಗಳು, ಚೆಂದ ಚೆನ್ನಾಗಿ ಅಣ್ಣ ವಿಡಿಯೋ ಮಾಡಿ ಕಳಿಸ್ತಿರ್ತಾನೆ, ಇದ್ರಾಗ ತಿಳ್ಕೊಳ ಅಂತ ತುಂಬಾನೇ ಐತೆ ಅಂತ ನಮ್ಮ ಕೊಪ್ಪಳ ಡಿಸ್ಟಿಕ್ ಹುಡ್ರಿಗೆಲ್ಲ ಸವಾರಿ ಮಾಡೋ ಅಣ್ಣವ್ರಿಗೂ ಕಳಿಸ್ಕೊಟ್ಟಿದ್ದೀನಿ ಭಯ್ಯ ನಿಮ್ಮ ವಿಡಿಯೋ.
ಒಳ್ಳೇದು ಒಳ್ಳೇದು. ನಿನ್ನ ಹೆಸರು?
ನಾಗರಾಜ್ ಭಯ್ಯ.
ನಾಗರಾಜ್, ಒಳ್ಳೆ ಹೆಸರು. ಅಪ್ಪ ಅಮ್ಮ?
ಅಪ್ಪಾಜಿ ಡೆತ್ ಆಯ್ತ ಅಣ್ಣ, ನಮ್ಗೆ 8 ವರ್ಷ ಇತ್ತು ಅವಾಗೆ ಡೆತ್ ಆಯ್ತು ಅಪ್ಪ.
ಹ್ಮ್ ಹ್ಮ್
ಈಗ ಎಲ್ಲ ಅಮ್ಮನೇ ನೋಡ್ಕಂತತೆ. ಅಜ್ಜ ಇದ್ದ, ಅಪ್ಪನ ತಂದೆ ಇದ್ದ, ಅವರು ಹೋಗ್ಬಿಟ್ರು.
ಹ್ಮ್ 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 ಹ್ಮ್.
ಈಗ ಅಮ್ಮನೇ ನೋಡ್ಕಂತತೆ.
ಹಾ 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 ಹಾ. ಇರ್ಲಿ ಇರ್ಲಿ. ಮತ್ತೆ ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ?
ಹಾ, ಪರವಾಗಿಲ್ಲ ಭಯ್ಯ. ಅದೇ ಮೊನ್ನೆ ಸ್ವಲ್ಪ ಹೋಟ್ಲಲ್ಲಿ ಗ್ರೈಂಡರ್ಗೆ ಬೆರಳು ಅದು ಇಟ್ಟಿರ್ಬೇಕಂತ ಹೋಗಿದ್ದೆ ಭಯ್ಯ. ಸ್ವಲ್ಪ ಬೆರಳಿಗೆ ಒಳಗಿನ ಗ್ರೈಂಡರ್ ಅಲ್ಲಿ ಕಲ್ಲು ಇರ್ತಲ್ಲ, ಕಲ್ಲು ಸ್ವಲ್ಪ ಬೆರಳಿಗೆ ತಾಕೈತಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಸ್ವಲ್ಪ ಕೈ ಪೆಟ್ಟು ಬಿದ್ದಿತ್ತಲ್ಲ, ಹಂಗಾಗಿ ಹುಷಾರಿಲ್ಲದಕ್ಕೆ ನಾನು ಹೋಟ್ಲಿಂದ ಬಂದೆ.
ಓ ಹೋ ಹೋ ಹೋ.
ಬಂದಿಲ್ಲ, ಇಲ್ಲಿ ನಮ್ಮ ಚಿಕ್ಕಮ್ಮ ಒಳಗೆ ಇಲ್ಲೇ ಇದ್ದೀನಿ.
ಇಲ್ಲಿ ಏನು ಊರಲ್ಲಿ ದೇವ್ರು ಇಡ್ತೀಯ ನೀನು?
ಹಾ, ಅಕ್ಬರಲ್ಲಿ ಸವಾರಿ ಮಾಡ್ತೀನಿ ಭಯ್ಯ ನಾನು.
ಎಲ್ಲಿ, ಯಾವ ಊರಲ್ಲಿ?
ಸಿರಿಗೆರೆಯಲ್ಲಿ.
ಸಿರಿಗಿರದೊಳಗ. ಎಷ್ಟು ವರ್ಷ ಆಯ್ತು?
ಈಗ ಆತಂದು 6 ವರ್ಷ 7 ವರ್ಷ ಆಯ್ತು ಭಯ್ಯ.
ಒಳ್ಳೇದು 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 ಒಳ್ಳೇದು. ಎಷ್ಟು ವಯಸ್ಸು ನನಗ?
ಈಗ 23 ಆಯ್ತು ಭಯ್ಯ.
ಹ್ಮ್. ಒಳ್ಳೇದು. ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲಾರು?
ಹಾ, ಎಲ್ರು ಆರಾಮದಾರ ಭಯ್ಯ. ಅಣ್ಣ ಇದ್ದಾನೆ, ಅಣ್ಣ ಒಬ್ನೇ ಮಾತ್ರ, ಮತ್ತೆ ಅಮ್ಮ, ನಾನು ಮೂವರೇ.
ಒಳ್ಳೇದು ಒಳ್ಳೇದು ಒಳ್ಳೇದು.
ತಂಗಿಯರಿಲ್ಲ, ಚಿಕ್ಕಪ್ಪನ ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವರೇ ತಂಗಿಯರು. ಹಂಗೆ ಭಯ್ಯ, ನಮ್ನ ಯಾರು ಅಕ್ಕ ತಂಗಿ ಯಾರು ಅಣ್ಣ ಅಂತ ಕರೀತಾರ ಅವರೇ ನಮ್ಮ ತಂಗಿಯರು ಅನ್ಕಂತೀವಿ, ಅವರೇ ನಮ್ಮ ಅಕ್ಕರು ಅನ್ಕಂತೀವಿ, ಹೋಗ್ತೀವಿ ಅಷ್ಟೇ.
ಹೌದಲ್ವ? ಮತ್ತೆ ಎಂತ ಒಳ್ಳೆ ಮಾತು ನೋಡು, ಸತ್ಯ ಅದು. ಅಣ್ಣ ತಮ್ಮಂದ್ರ ಆಗ್ಲಿಕ್ಕೆ, ಸಹೋದರ ಆಗ್ಲಿಕ್ಕೆ, ಒಡ ಹುಟ್ಟಿದವರಾಗ್ಲಿಕ್ಕೆ ಒಂದ ಹೊಟ್ಟೆ ಒಳಗೇನು ಹುಟ್ಟಬೇಕಾಗಿಲ್ಲ.
ಹೌದು ಭಯ್ಯ. ಹುಟ್ಟಬೇಕಾಗಿಲ್ಲ ಭಯ್ಯ.
ಯಾರು ಅಣ್ಣ ಅಂತಾರ ಅವ್ರು ತಮ್ಮನವರು, ನಮಗ್ ಯಾರು ತಮ್ಮ ಅಂತಾರ ಅವ್ರು ಅಣ್ಣವರು. ನಮಗ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ನಮಗ ಅಂತಾರ ಅವ್ರು ನಮಗ ಒಡ ಹುಟ್ಟಿದವರು.
ಹೌದು ಭಯ್ಯ, ಸತ್ಯ.
ಅರ್ಥ ಆಯ್ತಾ? ಅಂತ ಹೊಡ ಹುಟ್ಟಿದ ಪರಂಪರೆ ನಮ್ದು.
ಹೌದು ಭಯ್ಯ, ಅದೇ ನಿಜ ಐತಿ.
ಯಾವುದು ನಮ್ದು ಅಲಾವಿ ಪರಂಪರೆ ಇದೆಯಲ್ಲ, ಅಂತ ಹೊಡ ಹುಟ್ಟಿದ ಪರಂಪರೆ ನಮ್ದು.
ಹೌದೌದು ಭಯ್ಯ.
ಇಲ್ಲಿ ನೀನು ಸಿರಿಗೆರೆಗ ಇರು, ನೀನು ಬೆಂಗಳೂರಾಗ ಇರು, ಎಲ್ಲೇ ಇರು, ಯಾವಾಗ ಆ ದೇವರ ಸವಾರಿ ಮಾಡ್ತೀವಲ್ಲ ನಾವೆಲ್ಲರೂ ಕೂಡ
ಹಾ ಭಯ್ಯ.
ಒಂದ ತಾಯಿ ಮಕ್ಕಳಿದ್ದಂಗ.
ಅದೇ ನಿಜ ಐತಿ ಬಿಡು ಭಯ್ಯ.
ಅರ್ಥ ಆಯ್ತಾ?
ಹಾ, ಅರ್ಥ ಆಯ್ತು ಭಯ್ಯ.
ಒಂದ ತಾಯಿ ಮಕ್ಕಳಿದ್ದಂಗ ಅಂತ ಒಂದು ಪರಂಪರೆ ಒಳಗ ನಾವು ನಡಿಲಿಕತ್ತೀವಿ.
ಹೌದು ಭಯ್ಯ.
ನೀನು ಫೋನ್ ಮಾಡಿದ ತಕ್ಷಣ ಏನಂದಿ? ಸಲಾಮ್ ಅಲೈಕುಂ ಭಯ್ಯ ಅಂತಂದಿ.
ಹ್ಮ್ ಭಯ್ಯ.
ಅದನ್ನ ನಮಸ್ಕಾರಪ್ಪ ಅಂತಂದೆ. ಇಲ್ಲಿ ಸಲಾಮ್ ಅಂದ್ರೂ ಅಷ್ಟೇ, ನಮಸ್ಕಾರ ಅಂದ್ರೂ ಅಷ್ಟೇ, ಎರಡು ಒಂದ, ಹೌದಲ್ಲ?
ಅಂದ್ರೆ ಎರಡು ಎರಡು ಒಂದೇನೆ. ಹೌದು ಭಯ್ಯ, ನಿಜ ಭಯ್ಯ. ನಿಜವಾಗ್ಲೂ ನಿನ್ನ ಹತ್ರ ಮಾತಾಡಕ್ಕೆ ಆಗ್ತಿಲ್ಲ ನನಗೆ.
ಯಾಕೆ, ಏನಾಯ್ತು?
ಹಂಗೆ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಿನ್ನ ಹತ್ರ ಮಾತಾಡ್ತಿದ್ನಲ್ಲ, ಹಂಗ ವೈಬ್ರೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಯಾಕೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತಾ?
ಹಂಗ ಒಂಥರ ಗುರು ಲೆಕ್ಕಾಚಾರಕ್ಕೆ ನಮ್ಗೆ ಎದಿರಂದಾಗ ಅಂತ ತಗ ಮಾತಾಡ್ಬೇಕಂದ್ರ ಒಂಥರ ಏನೋ ಒಂಥರ ಖುಷಿ ತರ ಆಗ್ತದಲ್ಲ.
ಹ್ಮ್ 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 ಹ್ಮ್.
ತುಂಬಾನೇ ಖುಷಿ ಆಗ್ತದ ಭಯ, ನೋಡ ಅಣ್ಣ ನಮ್ಗೆ ಎಷ್ಟು ಚಂದ ಮಾತಾಡ್ತಿತ್ತಲ್ಲ ಅಂತ.
ಹ್ಮ್ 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 ಹ್ಮ್.
ಈ ದೇವ್ರು ನನ್ಗೆ ಹೆಂಗಂದ್ರೆ, ಈ ದೇವ್ರ ಹೆಂಗ್ ಬಂತು ನಾವ್ ಅಂದ್ರೆ ನಮ್ಮ ಪರಂಪರೆಯಿಂದನೂ ಇಲ್ಲ, ನಮ್ಮ ಮನೆತನಲಿದ್ದನು ಇಲ್ಕೆ ಇಲ್ಲ ಭಯ ದೇವ್ರವ್ರಾಗ.
ಹ್ಮ್ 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 ಹ್ಮ್.
ಇದು ನನ್ಗೆ ಈ ದೇವ್ರು ನಾನು ಹಂಗೆ ಮಸೀದಿಗೆ ಹೋಗ್ತಿದ್ನಲ್ಲ ಭಯ್ಯ, ಹಂಗೆ ಅಲ್ಲಿ ಆತನ ಸೇವೆ ಮಾಡ್ತಿದ್ದೆ. ಅಂದ್ರೆ ಅಲ್ಲಿ ಅಲೈ ಅಲೈ ಆತನ ಅಲೈ ಕುಣಿತೋಡೋದು, ಆಮೇಲೆ ಗುರುವಾರ ಗುರುವಾರ ಸುಮ್ನೆ ಹಂಗೆ ಮಸೀದಿಗೆ ಹೋಗಿ ನಮಸ್ತೆ ಮಾಡ್ಕೊಂಬರೋದು, ಹಿಂಗೆಲ್ಲ ಹೋಗ್ತಿದ್ದೆ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಮೊಲಲ್ ದರ್ಗಕ್ಕೆ ಹೋಗ್ತಿದ್ದೆ.
ಹ್ಮ್ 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 ಹ್ಮ್.
ಹಿಂಗೆ ಹೋಗ್ತಿದ್ದೆ. ಈ ದೇವ್ರು ಏನಾಯ್ತು ಅಂದ್ರೆ ಒಂದ್ ಟೈಮಲ್ಲಿ ನನ್ ಕನ್ಸಲ್ಲಿ ಬಂತು.
ಹ್ಮ್ ಹ್ಮ್ ಹ್ಮ್.
ಈ ದೇವ್ರ ಹಂಗ್ ಕನ್ಸಲ್ಲಿ ಬಂದಾಗ ನನ್ಗೆ ಆತನ ಬಲಗಡೆ ಕಿವಿ ಬಿನುವಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಬಿನುವು ಅಂದ್ರೆ ಗೊತ್ತಾಯ್ತಲ್ವ?
ಹೌದು ಹೌದು.
ಬಲಗಡೆ ಕಿವಿ ಬಿನುವ, ಸಾರಿ ಎಡಗಡೆ ಕಿವಿ ಬಿನುವಾಯ್ತು ಆ ದೇವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಒಂದ್ಸತಿ ನನ್ಗೆ ಕನ್ಸಲ್ಲಿ ಬಂದು ತೋರಿಸ್ತು, ನನಗೆ ಈ ತರ ಆಗೈತಿ, ನಾನು ಪಂಚಲ್ ಹೋದಾಗ ನೀನ್ ನನ್ನ ರೆಡಿ ಮಾಡಿಸ್ಕೊಂಬರ್ಬೇಕನ್ನೋ ಒಂದು ವಿಚಾರ ನನಗೆ ಕನ್ಸಲ್ಲಿ ಒಂದು ಮೊಹರಂ ಮೂಮೆಂಟ್ ಅಲ್ಲಿ ತೋರಿಸ್ತಾ ಬಂತು ಈ ದೇವ್ರು.
ಹ್ಮ್ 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 ಹ್ಮ್.
ಇದು ಒಂದ್ ಟೈಮಲ್ಲಿ ಹೋದೆ ನಾನು, ಇದು ನಿಜನ ಸುಳ್ಳ, ಇದನ್ನ ನಾನು ಕಾಣ್ಲೇಬೇಕಲ್ಲ ಅಂತೇಳಿ ಬಕ್ರಿ ಹಬ್ಬದ ದಿನ ನಾವು ಪೆಟ್ಟಿಗೆ ಓಪನ್ ಮಾಡ್ತೀವಲ್ಲ ಭಯ್ಯ,
ಹ್ಮ್ ಹ್ಮ್ ಹ್ಮ್.
ಆ ಅಂತ ಸಂದರ್ಭದೊಳಗೆ ಈ ದೇವ್ರು ನನಗೆ ಹೋಗಿ ಇವತ್ತು ನೋಡೇ ಬಿಡೋಣ ಅಂತೇಳಿ ಎಲ್ಲಾರು ಹೋಗಿದ್ದಲ್ಲ, ನಾನು ಹೋಗಿದ್ದೆ.
ಹ್ಮ್ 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 ಹ್ಮ್.
ಸಕ್ಕರೆ ಕೊಟ್ಟು ಫಾತೆ ಕೊಡಿಸ್ತೀವಿ. ಆ ದೇವ್ರನ್ನ ತೆಗೆದು ನೋಡೋದು ಆ ಎಡಗಡೆ ಕಿವಿನೇ ಬಿನುವಾಗಿತ್ತು ಈ ದೇವ್ರದ್ದು.
ಓಹೋ ಹೋ ಹೋ ಹೋ. ಹ್ಮ್ ಹ್ಮ್.
ಬಿನುವಾದಾಗೆ ಆಹಾ, ಇದು ನನಗೆ ಈ ದೇವ್ರನ್ನ ತಗೊಂಡೋಗಿ ಏನಾದ್ರು ಮಾಡ್ಕೊಂಬರ್ಬೇಕು ಅಂತೇಳಿ ನನ್ನ ತಲೆ ಒಳಗೆ ಅವಾಗ ಈ ವಿಚಾರ ನನ್ನ ತಲೆ ಒಳಗೆ ಬಂತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಂದಾಗ ನಾನು ನನ್ನ ಹತ್ರ ದುಡ್ಡು ಇರ್ಲಿಲ್ಲ ಭಯ್ಯ, ನನ್ನ ಹತ್ರ ಸತ್ಯ ಈ ತಾಯಿ ಹತ್ರ ಕುತ್ಕೊಂಡಿದ್ದೀನಿ, ನನ್ನ ಹತ್ರ 1,000 ರೂಪಾಯಿ ಮಾತ್ರ ಇತ್ತು.
ಹ್ಮ್. ಹ್ಮ್.
ಈ ಕಿವಿನ ಸುಮ್ಮನೆ ಅದು ಉಕ್ಕಿನ ದೇವ್ರು ಮೊದ್ಲೇ ಮುಂಚಿತವಾಗಿರದ್ದು, ಅದು ಕಿವಿ ಸುಮ್ಮನೆ ಹೋಗಿ ತಿದ್ಸ್ಕೊಂಬಂದ್ಬಿಡೋಣ ಒಂದ್ 1,000 ರೂಪಾಯಿ ಕೊಟ್ಟು ಹೋಗಿ ಅಂತೇಳಿ ಹಿಂಗ ಅನ್ಕಂಡೆ.
ಹ್ಮ್ ಹ್ಮ್ ಹ್ಮ್.
ಆತ ತೋರ್ಸಿದ್ದೇನೋ ಪಂಚಿಲ್ ಹೋದಾಗೆ ನಾನು ಬರ್ಬೇಕಂತ ಹೇಳಿದ್ದೆ ನನಗೆ ಆತ ಕನ್ಸಲ್ಲೇ.
ಹ್ಮ್ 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 ಹ್ಮ್.
ನಾನು ಅವಾಗೆ ನನಗೆ ದುಡ್ಡು ಇರ್ಲಿಲ್ಲ. ಆಮೇಲೆ ಅವನು ಶಕ್ಷೋಲನ ಅಂತಿದ್ದ, ಅವನ ಹತ್ರ ಮಾತಾಡ್ತಾನ. ನಾನು ನೀವೇನ್ ಡೇಟ್ ಹೇಳ್ತಾರ ಆ ಡೇಟಿಗೆ ನಾನು ಆತ ನನಗೇನ್ ತೋರ್ಸನ ಅದ್ರಂತ ಆತನ ಮಾಡಿಸ್ಕೊಂಬಂದು ಆತನ ಎಲ್ಲಿ ಅದೇ ನಿಮ್ಮ ಮಸೀದಿಗೆ ಒಪ್ಸ್ಬೇಕಲ್ಲ, ನಾನು ನಿಮ್ಮ ಮಸೀದಿಗೆ ಒಪ್ಸ್ತೀನಿ ಅಂತ ನಾನು ಅಂದೆ. ನನ್ನ ಹತ್ರ ದುಡ್ಡು ಇರ್ಲಿಲ್ಲ, ತಗೊಂಡೋಗಂತ ತಗಪ್ಪ ನಾಗರಾಜ ನೀನು ಅಂತೇಳಿ ಅವ್ರ ಮಸೀದಿ ಮುಲಾರಲ್ಲ ಅವ್ರಿಗೆ ಬಾಯಿ ಮುಚ್ಚಿರ್ಬಿಟ್ರು ಅವ್ರೆಲ್ಲರಿಗೆ. ನಾನು ಅವಾಗ ಮುಲಾರ ತಕ್ಕ ಮಾತಾಡ್ಕೊಂಡು ಆ ದೇವ್ರನ್ನ ಹೊರಗೆ ಎತ್ತಿಟ್ಕೊಂಡೆ. ಒಂದು ಮುಂಡಸ್, ಒಂದು ಚೆನ್ನಾಗಿ ಒಂದು ಹೊಸ ಮುಂಡಸ್ನೊಳಗೆ ಆ ದೇವ್ರನ್ನ ಪ್ಯಾಕ್ ಮಾಡ್ಕೊಂಡೆ. ಪ್ಯಾಕ್ ಮಾಡ್ಕೊಂಡು ಪೆಟ್ಟಿಗೆ ಮೇಲೆ ಇಟ್ಟು ಬಂದು ಸೀದಾ ಮಾರಿಕಾಂಬ ದೇವಸ್ಥಾನ ಹತ್ರಕ್ಕೆ ಹೋದೆ. ನನ್ನ ಹತ್ರ ದುಡ್ಡಿಲ್ಲಮ್ಮ, ಹಿಂಗೆಲ್ಲ ಆಗೈತೆ, ನಿಮ್ಮ ಅಣ್ಣಂದು ಹಿಂಗೆಲ್ಲ ತೋರಿಸಿದ್ದ ನನಗೆ ಹಿಂಗೆಲ್ಲ ಆಗೈತೆ, ನಿಮ್ಮಣ್ಣ ರೆಡಿ ಮಾಡ್ಸಕ್ ನನ್ನ ಹತ್ರ ದುಡ್ಡಿಲ್ಲ ಅಂತೇಳಿ ಆ ತಾಯಿ ಹತ್ರ ಹೋಗಿ ಎರಡು ಮಂಡಿಗಾಲು ಊರಿ ನಮಸ್ಕಾರ ಮಾಡಿದೆ. ಅವಾಗ ಆ ತಾಯಿ ಎದೆ ಮೇಲಿರೋ ಹೂಗಳನ್ನ ತಳ ಚೆಲ್ಲಿಬಿಟ್ಲು ಅಷ್ಟನ್ನ. ಅವಾಗ ಆಯಮ್ಮ ಏನ್ ಹೇಳ್ದ, ಒಂದ್ 11 ಜನಕ್ಕೆ ಪಟ್ಟೆ ಐತಿ, ಯಾಕೆ ಚಿಂತೆ ಮಾಡ್ತೀವಿ ಹೋಗ್ ನೀನು, ನಾನು ನಮ್ಮಣ್ಣ ನಿಂತಿರ್ತೀವಂತ ಆಯಮ್ಮ ಅವನಂಗೆ ಸಾಥ್ ಕೊಟ್ಲ ಅವಾಗ. ಅಂದ್ರೆ ನಿನ್ನಂಗೆ ಯಾರು ನನಗೆ ಪರಿಚಯ ಆಯ್ತೋ ಅಂತರ್ತಲ್ಲಿ ನಾನು ಭಿಕ್ಷೆ ಮಾಡಿದೆ ಅವ್ರ ಹತ್ರ ಹೋಗಿ. ಅಪ್ಪ ಹಿಂಗ್ ದೇವ್ರ ಹಿಂಗ್ ಮಾಡಿಸ್ತದೆ, ನಿಮ್ ಕೈ ಇಷ್ಟ ಕೊಡ್ರಿ ಅಂತೇಳಿ ಹಿಂಗ್ ಭಿಕ್ಷೆ ಮಾಡಿದೆ. ಅವ್ರ ಹತ್ರ ಹೋಗಿ ಭಿಕ್ಷೆ ಪಟ್ಟದಾಗ ಕೊಟ್ರು ಅವ್ರು. ಅಂದ್ರೆ ಅವ್ರ ವ್ಯಕ್ತಿ ಇದ್ದಷ್ಟು ಕೊಟ್ರು. ಮತ್ತೆ ನನ್ನ ಕೈಯಾರ ನಾನು ಎಷ್ಟು ಹಾಕ್ಬೇಕು ಅದು ಹಾಕ್ಬಿಟ್ಟು ಮತ್ತೆ ನಂದಂತ ಆಗ್ಬಾರ್ದಲ್ಲ, ದೈವ ಮುಖಾಂತರನೇ ಮಾಡಿಸಿದೆ ಅದನ್ನ ಆ ದೇವ್ರನ್ನ ತಗೊಂಡು ಅಲ್ಲೇ ಸ್ವರೂಪದೊಳಗೆ ದೇಶನೂರ್ ರೋಡಿಗೆ ಮಾಡಿಸಿದ ಆ ದೇವ್ರನ್ನ. ನೋಡಿರ್ತಾರ ಸ್ವರೂಪದೊಳಗೆ ದೇಶನೂರ್ ರೋಡ್.
ಹೌದು ಹೌದು.
ಅಲ್ಲಿ ಬಂದು ಮಾಡಿಸಿದ ದೇವ, ಅಲ್ಲಿ ಬಂದು ಆ ದೇವ್ರನ್ನ ಅಲ್ಲೇ ಮಾಡಿಸ್ಬಿಟ್ಟಿವಿ.
ಫೋಟೋ ಹಾಕಿಲ್ಲ ಅದ?
ಹಾ, ಅದೇ ದೇವ್ರ ಭಯ್ಯ.
ಬಹಳ ಚೆನ್ನಾಗೈತೆ.
ಫಸ್ಟಿಗೆ ಉಕ್ಕಿನಾಗಿತ್ತು ಭಯ್ಯ ದೇವ್ರು. ಅಲ್ಲಿಂದ ಮತ್ತೆ ಸೀದಾ ಜೀವದ ಕಾಳು ತುಂಬಿಸ್ಕೊಳಕ್ಕೆ ಎಲ್ಲಿ ಅಂದ್ರೆ ಮತ್ತೆ ಮುದ್ಗಲ್ಲಿಗೆ ಬಂದ್ವಿ ಭಯ್ಯ. ಆ ದೇವರು ಆ ಅಜ್ಜ, ಅಲ್ಲಿ ಒಬ್ಬ ಅಜ್ಜ ಇದ್ದ ಒಳಗೆ, ಮುದ್ಗಲ್ಲ ಒಳಗೆ. ಆ ಕೋಟೆ ಐತಲ್ ಭಯ್ಯ, ಕೋಟೆದೊಳಗೆ ಹಸನ್ ಮಸೀದಿ ಐತಲ್ಲ ಭಯ್ಯ ಅಲ್ಲಿ. ಆ ಮಸೀದಿ ಒಳಗೆ ಎಲ್ಲಾರು ಹೋದ್ರ ಅಲ್ಲೇ ಆತ ಗಂಧ ತುಂಬಿಸ್ಕೊಂಬರೋದು. ನೋಡಿರ್ತಾರಲ್ ಭಯ್ಯ ನೀವು ಮುದ್ಗಲ್ನ?
ಹೌದು, ನೋಡಿ ನೋಡಿ.
ಹಾ ಭಯ್ಯ, ಆ ಅಜ್ಜ ಇದ್ದ, ಆ ಅಜ್ಜ ಆ ದೇವ್ರನ್ನ ಕೈಯಾಗ ತಗೊಂಡ. ಅಜ್ಜ ನಮ್ಗೆ ನಮ್ಮ ಮನೆ ನೋಡ್ರ ನನಗೆಲ್ಲ ಹಿಂಗೆಲ್ಲ ಬೈತಾರೆ, ನಮ್ಮ ಮನೆ ನಡೆಯಿಲ್ಲ ನೋಡಿಲ್ಲ, ನೀನ್ ಹೆಂಗ್ ಮಾಡ್ದೆ ಇದನ್ನ, ಹೆಂಗ್ ತಗೊಂಡೆ ನೀನು, ಹಂಗ ಹಿಂಗ ಅಂತೇಳಿ ನನ್ ಮೇಲೆ ಜಿದ್ದ ಮಾಡ್ತದಾರ ಭಯ್ಯ, ಮಾಡ್ತದಾರ ಅಪ್ಪಾಜಿ ಅಂತ ನಾನು ಆ ಅಜ್ಜನ ಮುಂದೆ ಹೇಳಿದೆ. ಆ ದೇವ್ರ ಕೈಯಾಗ ತಗೊಂಡು ಆ ಅಜ್ಜ ಹೇಳ್ದ, ಎರಡ್ ಮಾತು ಹೇಳ್ದ ನನಗೆ. ನೋಡಪ್ಪ, ಈತ ನೂರ್ ನೂರ್ ತಪಸ್ ಮಾಡ್ತಾರೆ ಸಿಕ್ಕಿಲ್ಲ ಇಂತ ಶರಣರು.
ಹೌದು.
ಈತ ನಿಮ್ಮನಿಗ್ ಬಂದಾನಂದ್ರೆ ಅದು ನಿನ್ ಪುಣ್ಯಪ್ಪ. ಅವ್ರು ಇವ್ರು ಹಿಂಗಂತಾರ ಅಂತ ಹೇಳಿ ತಲೆ ಕೆಡ್ಸಿ ಬಿಡ್ತಾವಣ. ಈತ ನಿಂದೆ ನಿನಗೆ ಒಂದ್ ತುತ್ತು ಅನ್ನ ಐತಿ, ಈತನ್ ಬಿಡಬೇಡ ಅಂತ ಅಂದ. ಈತನ ಸೇವ್ ಮಾಡ್ಕೊಂಡ್ ಹೋಗು, ನಿನ್ಗೊಂದ್ ಮುಂದೆ ಈತನಿಂದ ಒಂದ್ ತುತ್ತು ಅನ್ನ ಸಿಗ್ತೈತಿ ನಿನಗೆ ಅಂದ. ಅಲ್ಲಿಗೆ ನಾನು ಗಟ್ಟಿ ಮಾಡಿದೆ ಮನ್ಸು, ಇಂಥ ಒಂದು ಹಿರಿಯರು ಹೇಳ್ತಾರ ಅಂದಾಗ ಇದಕ್ಕೊಂದು ಒಳ್ಳೆ ದಾರಿ, ಅದು ನನಗೆ ಒಳ್ಳೆ ದಾರಿನೇ ಸಿಗ್ತೈತಿ ಇದ್ ನಿಂದ ಹೋದ್ರೆ. ಅವ್ರ ಮಾತು ಇವ್ರ ಮಾತು ಹಾಕಿ ಕೇಳ್ಬೇಕು ಅಂತೇಳಿ ಅಲ್ಲಿ ಗಟ್ಟಿ ಗಟ್ಟಿ ಮಾಡಿದೆ ಮನ್ಸನ್ನ.
ಹ್ಮ್ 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 ಹ್ಮ್.
ಆಮೇಲೆ ಹೋವಾಗ ಹೇಳ್ದ, ಇನ್ನೊಂದ್ ಮಾತು ಹೇಳ್ದ ಅಜ್ಜ. ಮನೆಗೆ ಹೋಗ್ತಿದ್ದ ಅವಾಗ ಇನ್ನೊಂದ್ ಮಾತು ಹೇಳ್ದ.
ಹ್ಮ್ ಹ್ಮ್.
ನೀನ್ ಇದ್ನ ಯಾವತ್ ಬಿಡ್ತಿ, ನೀನ್ ಅವತ್ತೇ ಕೆಡ್ತಿ ನೋಡ್ತಮ್ಮ, ನೀನು ಇದನ್ ಬಿಡ್ತಿ ಅಂದ್ರ ನೀನ್ ಕೆಡ್ತಿ ನೀನ್ ಅಂತ ಅಂದ ಅಜ್ಜ.
ಹ್ಮ್ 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 ಹ್ಮ್.
ಇಲ್ಲ ಅಜ್ಜ ಬಿಡಲ್ಲ, ಅದೇನೋ ಏನೋ ಆಗ್ಲಿ ನಾನು ಇದ್ ಮಂತ್ರ ಬಿಡಲ್ಲ, ಮಾಡ್ಕೊಂಡೋಗ ಮುಂದೆ ಒಂದ್ ನೀನೇ ಅಂತ ಈ ಅಜ್ಜ. ಅಂದ್ರೆ ಈಗ ಅಜ್ಜ ಡೆತ್ ಆಯ್ತಾ ಅಜ್ಜ. ಸುಮಾರು ಈಗ ಒಂದ್ 2 ವರ್ಷ 3 ವರ್ಷ ಆಯ್ತಾ ಅಜ್ಜ ಡೆತ್ ಆಗಿ.
ಹ್ಮ್ ಹ್ಮ್ ಹ್ಮ್.
ಅಜ್ಜ ಹೇಳಿದ ಮಾತಿದು. ಅಲ್ಲಿಂದ ಗಂಧ ತುಂಬಿಸ್ಕೊಂಬಂದು ಮತ್ತೆ ಅವ್ರು ಹೇಳಿದ ಟೈಮಿಗೆ ಮತ್ತೆ ಮಸೀದಿ ಒಳಗೆ ಕುಂದಿಸಿದೆ ನಾನು.
ಒಳ್ಳೇದು ಒಳ್ಳೇದು.
ಮತ್ತೆ ಆಮೇಲೆ ಆತನ ಅಲಂಕಾರ ಮಾಡಕ್ ನಾ ಕುದುರೆಗಾರರ ಸರಿಗಿಲ್ಲ ಭಯ ನಮ್ಮ ಮಸೀದಿ ಒಳಗೆ. ಏ ನೀನ್ ಹಂಗ ಅಲಂಕಾರ ಮಾಡ್ತಿ, ನೀನ್ ದೊಡ್ಡ ದೇವ್ರ ಮಾಡಂಗ್ ಮಾಡ್ತಿ ಆತನ. ಏ ನೀನ್ ಹಂಗ ಮುಂಡ ಸಾಕ್ಬೇಡ, ಹಿಂಗ್ ಮುಂಡ ಸಾಕ್ಬೇಡ, ನೀನು ಸೇರೋ ಕಡಿಸ್ತೀಗಿ, ನೀನ್ ತುರಾಯಿ ಕಡಿಸ್ತೀಗಿ, ನೀನ್ ಹಂಗೆಲ್ಲ ಮಾಡಿಸ್ತಿ ಅಲಂಕಾರ. ಹಿಂಗೆ ನನ್ ಮೇಲೆ ಹಂಗ ಜಿದ್ದೆ ಮಾಡಿದ್ರ. ಅಲ್ಲಪ್ಪ ನನ್ಗೆ ಆತ ಏನ್ ಮನ್ಸ್ ಕೊಡ್ತಾನ ನಾನು ಅದ್ ಮಾಡ್ತೀನಿ. ಅಥವಾ ನೋಡು ವರ್ಷದೊಳಗೆ 10 ದಿನ ಬರ್ತಾನ ಅಂದ್ರೆ ನಾವ್ ಎಷ್ಟು ನಾವು ಮಾಡಕ್ಕಾಗಲಿದ್ರ ಹೆಂಗೆ ಹಂಗ ಹಿಂಗ ಅಂತ ನಾನು ಅವ್ರಿಗೆ ನಾನು ಪ್ರಶ್ನೆ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಏ ನೀನ್ ಹಂಗ್ ನವಿಲಿಗೆ ತಂದ್ ಬಿಡ್ಬಿಡ್ತೀನಿ, ನೀನ್ ಹಿಂಗ್ ಬಡದ್ಬಿಡ್ತೀವಿ ಅಂತೇಳಿ ನನ್ ಮೇಲೆ ಇನ್ನ ರೇಗ್ತಾ ಬಂದ್ರ ಅವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರು ಏನಂದ್ರು ನಾನು ಅಪ್ಪ ನನ್ಗೆ ಏನ್ ಅಂದಿಲ್ಲ, ಇವ್ರು ನಿನ್ಗೆ ಅಂತಾರೆ, ನೀನ್ ನಂಬಿ ಬಂದಿದ್ದೀನಿ, ನಾನು ಹಾಲಲ್ಲಾದ್ರ ಹಾಕು ಮುಳ್ಳಾಗಾದ್ರ ಹಾಕು, ಇದೆಲ್ಲ ನಿನ್ಗೆ ಬಿಟ್ಟಿದ್ದಪ್ಪಾಜಿ, ಇವ್ರು ಹಿಂಗೆಲ್ಲ ಮಾತಾಡ್ತಾರ ಅಂತೇಳಿ ಮತ್ತೆ ಆತ ಒಪ್ಸ್ತೀನಿ. ಮತ್ತೆ ಅವ್ರಿಗೆ ನಾನು ಒಂದು ಮಾತನ್ನು ಮಾತಾಡಲ್ಲ ಭಯ.
ಹ್ಮ್ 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 ಹ್ಮ್.
ಹಿಂಗೆಲ್ಲ ಆತನ ರೆಡಿ ಮಾಡ್ಕೊಂಡು ಈಗಲೂ ಮಾಡ್ತಾ ಇದೀನಿ ಭಯ, ಆತನ ಸೇವೆ ಮಾಡ್ತಾನೆ ಹೋಗ್ತಾ ಇದೀನಿ. ಆದ್ರೆ ನನ್ಗೇನ್ ತೊಂದ್ರೆನಿಲ್ಲ ಭಯ.
ಹ್ಮ್ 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 ಹ್ಮ್.
ನಂಬಿದೀನಿ, ನಂಬಿದಕ್ಕೆ ಯಾವ್ದಕ್ಕೂ ನನ್ ಕೈ ಬಿಟ್ಟಿಲ್ಲ ಆತ.
ಇಲ್ಲ, ನಮ್ದರ್ನ ಯಾವತ್ತೂ ಕೈ ಬಿಡಕ್ ಸಾಧ್ಯನೇ ಇಲ್ಲ, ಕೈ ಬಿಡಂಗಿಲ್ಲ ಅವ.
ಹಾ ಭಯ, ಹಿಂಗೆ ಮಾಡ್ತಾನೆ ಹೊಂಟಿದ್ದೀನಿ ಭಯ. ಈಗ ಮನೆ ಒಳಗನು ಅವಾಗ ಹಂಗೆ ಜಿದ್ದ ಮಾಡಿದ್ರು ಅಂದ್ರೆ ನಮ್ಗೆ ಮುಡ್ಚಟ್ಟಿತ್ತ ಅಂದ್ರೆ ಈ ಅಪ್ಪ ನಮ್ಮ ಅಪ್ಪನ ತಂದೆ ಇದಾರಲ್ಲ, ಆ ಮೊಹರಂ ಮೂಮೆಂಟ್ ಅಲ್ಲಿ ಡೆತ್ ಆದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್.
ಅದನ್ನು ನನ್ನ ಮೇಲೆ ಹಾಕಿದ್ರು ನಮ್ಮ ಮನ್ಯಾಗ, ನಮ್ಮ ಇಡೀ ಕುಟುಂಬನೇ.
ಹ್ಮ್ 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 ಹ್ಮ್.
ಅವಾಗ ನಾನು ಉಡುಪಿಗೆ ಬಂದಿದ್ದು ಈಗ ಒಂದ್ 6 ವರ್ಷ, ಈಗ 4-5 ವರ್ಷದ ಕೆಳಗಡೆ ಇದಾಗಿದ್ದು ಇದು ಘಟನೆ.
ಹ್ಮ್ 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 ಹ್ಮ್.
ಅವಾಗ ನಾನು ದುಡಿಮೆ ಮಾಡಕ್ಕೆ ಇಲ್ಲಿ ಉಡುಪಿಗೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್.
ಏ ಅದೇ ದೇವ್ರಿಂದ ಹಿಡ್ದಕ್ಕೆ ನಮ್ಮಪ್ಪ ಸತ್ತೋಗ್ಬಿಟ್ಟ, ಆ ದೇವ್ರ ಹಿಡ್ದಕ್ಕೆಲ್ಲ ಸತ್ತೋಗ್ಬಿಟ್ಟ ನಮ್ಮಪ್ಪ, ನೀನ್ ಹಿಂಗ್ ಹಿಂಗೆಲ್ಲ ಹೊಸ ನಡೆ ಮಾಡ್ಬಿಟ್ಟೆ ಹಂಗ ಹಿಂಗ ನಮ್ಮ ಮನೆಯೊಳಗೆಲ್ಲ ಅಂತೇಳಿ ಎಲ್ಲ ನನ್ನ ಮತ್ತೆ ನಮ್ಮ ಅಜ್ಜನ ಕಾರ್ಯಕ್ಕೆ ಬಂದಾಗ ನನ್ಗೆಲ್ಲಾರು ಹಿಂಗೆಲ್ಲ ಅಂದ್ಬಿಟ್ರು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇನ್ನು ಅದು ಕೆಟ್ಟ ಉಡಕ್ಕೆ ಟರ್ನ್ ಓವರ್ ಆಗಿದಲ್ಲ ಬೈ, ನಾನು ಸವಾರಿ ಮಾಡಿದೆ ಆತನ. ಯಾಕಂದ್ರೆ ಅದು ನನಗೆ ರಾಶಿ ಆತಗೆ ರಾಶಿ ಆತತ್ ಅಂತೇಳಿ ನಾನು ಹೋಗಿ ಸವಾರಿ ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್.
ಅಲ್ಲಪ್ಪ ಇನ್ನು ಉಡಕ್ಕೆ ಟರ್ನ್ ಓವರ್ ಆಗಿಲ್ಲ, ಇನ್ನು ಹಬ್ಬ ಬಂತೀಗ, ನೀನು ಮತ್ತೆ ಹಿಂಗಾದ್ರೂ ನೀನ್ ದೇವ್ರ ಹಿಡಿತೀಯ ಅಂತ ಹೇಳಿ ಇನ್ನ ನನ್ನ ಮೇಲೆ ಜಿದ್ದ ಮಾಡಿದ್ರು. ನಮ್ಮ ನಾನು ಹಿಡಿತೀನಿ, ಯಾಕಂದ್ರೆ ಆತ ನಾನು ಬಿಡುವಂಗಿಲ್ಲ ನಾನು ಆತನ.
ಹ್ಮ್ ಹ್ಮ್ ಹ್ಮ್.
ಅಲ್ಲಪ್ಪ ಮತ್ತೆ ಕೆಟ್ಟ ಉಡಕ್ಕಿನ್ನ ಟರ್ನ್ ಓವರ್ ಆಗಿಲ್ಲ, ಹೆಂಗ್ ಹಿಡಿತೀಯ ಆತನ ನೀನು ಅಂತ. ಇದೆಲ್ಲ ರಾಶಿ ಮಾತಿಗೆ.
ಇದು ಯಾವ ಸಂಬಂಧ ಪಡಲ್ಲ ಆತಗೆ, ಇದಕ್ಕೆಲ್ಲ ರಾಶಿ ಇದೆ ಆತಗೆ, ನಾನು ಆತನ ಸೇವೆ ಮಾಡ್ಲೇಬೇಕಮ್ಮ ಅಂತೇಳಿ ಮತ್ತೆ ಎಲ್ಲರಿಗೆ ನಮ್ಮ ಚಿಕ್ಕಪ್ಪಗೆ ಎಲ್ಲರಿಗೆ ನಾನು ಎದುರು ಪ್ರಶ್ನೆ ಮಾಡಿದೆ ಅವ್ರಿಗೆ.
ಹ್ಮ್ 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 ಹ್ಮ್.
ಅವಾಗ ನನ್ನೆಲ್ಲ ಇವರು ನನ್ನ ಉಗಿದು ಉಪ್ಪಿನಕಾಯಿ ಹಾಕ್ಬಿಟ್ರು ಹೊರಗೆ, ಯಾರು ಸೇರ್ಲಿಲ್ಲ ನನ್ನ ಅವಾಗ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ನಾನು ಆತನ ಸೇವೆಯನ್ನು ಬಿಡ್ಲಿಲ್ಲ ಭಯ್ಯ. ಆದ್ರೂ ನಾನು ಸೇವೆ ಮಾಡಿದೆ ಆತನ. ಅಂದ್ರೆ ಕನ್ಸಲ್ಲಿ ಬಂದಾದ್ರೂ ಹಂಗೆ ಮುಡ್ಚಿಟ್ಟಿ ನಮ್ಮ ಮನೆಯೊಳಗೆ ಹಂಗೆ ಸೂತ್ಗಿದ್ರು ನನಗೆ ಬಂದು ಕನ್ಸೊಳಗೆ ತೋರಿಸ್ದ. ಮತ್ತೆ ನಾನು ಹೋಗಿ ಅಗ್ನಿ ತುಳಿದಿದ್ದು, ಆತನ ಸವಾರಿ ಮಾಡಿದ್ದು, ಆತನ ಊರು ತುಂಬ ಮೆರೆಸಿ ಬಂದಿದ್ದು, ಮತ್ತೆ ಮಸೀದಿ ಕುಣ್ಸಿ ಮತ್ತೆ ಮನೆಗೆ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಹಿಂಗೆಲ್ಲ ಕನಸನ್ನ ತೋರಿಸಿದ. ಮನೆ ಒಳಗೆ ಸೂತ್ಕ ಇತ್ತಂದ್ರೂ ಹಿಂಗೆಲ್ಲ ಕನಸನ್ನ ತೋರಿಸಿದ ಹಬ್ಬನ ಮುಂದೆ ಆತ.
ಹ್ಮ್ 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 ಹ್ಮ್.
ಮತ್ತೆ ಕನಸಲ್ಲಿ ಮನೆ ಬಾಗಿಲು ಹಾಕಿದ್ದು, ಹುಲಿಗೆಮ್ಮ ದೇವಿ ಅಂದ್ರೆ ಹುಲಿಗೆಮ್ಮ ದೇವಿ ನೋಡಿರ್ತಿರ್ವ ನೀವು?
ಹಾ, ನೋಡೀನಿ.
ಹಾ, ಹುಲಿಗೆಮ್ಮ ದೇವಿ ಆಯಮ್ಮನ ಕನ್ಸೊಳಗೆ ಬಂದು ನಾನ್ ಕರ್ಕೊಂಡು ನನ್ನ ಕೈ ಹಿಡಿದು ನಾನು ಕರ್ಕೊಂಡೋಗಿರೋದು ಆಯಮ್ಮನೇ ಕನಸೊಳಗೆ.
ಇಲ್ಲ, ನಾನು ಆ ಕಡೆ ಹೋದ್ರೆ ಹುಲಿಗೆಮ್ಮಗೆ ಹೋಗೇ ಬರ್ತೇನೆ ಹುಲಿಗೆಮ್ಮಗೆ.
ಹಾ ಭಯ್ಯ, ಆ ಹುಲಿಗೆಮ್ಮ ದೇವಿ ಕನಸಲ್ಲಿ ಬಂದು ನಾನು ನಿನ್ನ ನಿಂದಿರ್ತೇನೆ ಅಂತೇಳಿ ಮತ್ತೆ ಆಯಮ್ಮನು ಮತ್ತೆ ಈತನು ಬಂದು ಅದು ಕಿಡಿ ಬಾಗಿಲಿನ ಹೋದ್ರ ಬಾಗಿಲು ಛಿದ್ರ ಆಗಿತ್ತು ಭಯ್ಯ ಕನಸೊಳಗೆ.
ನೋಡು ಮತ್ತೆ.
ಹಾ, ಆ ಬಾಗಿಲು ಛಿದ್ರ ಆಗಿ ನಾನು ಹೊರಗೆ ಜಪ್ಪುಗಾಲಿಲಿ ಎಗಿರಿನ ಒಳಗೆ.
ಹ್ಮ್ ಹ್ಮ್ ಹ್ಮ್.
ಒಳಗಿಂದ ಹೊರಗೆ ಜಪ್ಪುಗಾಲಿಲಿ ಎಗ್ಗಿ ಆಯಮ್ಮ ನಾನು ಕರ್ಕೊಂಡು ಹೋಗ್ಯಾಳೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹುಲಿಗೆಮ್ಮ ಹೊತ್ತಿರಂತ ಒಂದು ಕುದುರೆ ಐತೆ ಆಯಮ್ಮ.
ಹ್ಮ್ ಹ್ಮ್ ಹ್ಮ್.
ಆ ಅಮ್ಮನೇ ನನಗೆ ಪರಿಚಯ ಅಲ್ಲ, ಆ ಆಯಮ್ಮನ ಮುಖಾಂತರ ಕನ್ಸಲ್ಲಿ ಬಂದಿತ್ತು ಆಯಮ್ಮ ನನಗೆ.
ಹ್ಮ್ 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 ಹ್ಮ್.
ಹಂಗಾಗಿ ಅವ್ರಿಬ್ರು ಅಣ್ಣ ತಂಗಿ ನನ್ನ ಕರ್ಕೊಂಡ ಹೋಗಿದ್ದು, ಅವ್ರೆ ಕರ್ಕೊಂಡ್ ಹೋಗಿ ಅಗ್ನಿ ತುಳಿದು ಮತ್ತೆ ಊರ್ ತುಂಬ ಆತನ ಮೆರೆಸ್ಕೊಂಬಂದು ಮತ್ತೆ ಮಸೀದಿ ಒಳಗೆ ಕುಣ್ಸ್ಬಿಟ್ಟು ಮತ್ತೆ ನಾನು ಆತನ ಸವಾರಿ ಮುಗಿದಾದ್ಮೇಲೆ ಮತ್ತೆ ಸೀದಾ ಮನೆಗೆ ಬಂದಿದ್ದೀನಿ. ಈ ತರ ಕನ್ಸಲ್ಲಿ ಮತ್ತೆ ಸೂತಿಗಿದ್ರು ಹಿಂಗೆಲ್ಲ ತೋರಿಸಿದ್ದಾತ.
ಹ್ಮ್, ಅಂದ್ರೆ ಅದರ ಅರ್ಥ ನೀನು ಸವಾರಿ ಮಾಡ್ಬೇಕಂತ ಅರ್ಥ ಅದು.
ಹಾ ಭಯ್ಯ, ಅದೇ. ಇದು ಇನ್ನು ಸುಬತ್ತು ಮನೆ ಒಳಗೆ ಇತ್ತು ಭಯ್ಯ. ಅಂದ್ರೆ ನಾವು ಮನೆ ಬಿಟ್ಟಿದ್ವಿ, 3 ತಿಂಗಳು ಮನೆ ಬಿಡ ಅಂತ ಹೇಳಿದ್ರ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಮನೆ ಬಿಟ್ಟಿದ್ವಿ, ಲಿಂಗಾಯತರ ಮನೆ ಒಳಗೆ ಇದ್ವಿ.
ಹ್ಮ್ ಹ್ಮ್.
ಅವಾಗ ಹಿಂಗೆಲ್ಲ ಕನಸೆಲ್ಲ ತೋರಿಸಿದ್ದು, ಇವರೆಲ್ಲ ನನ್ನ ಮೇಲೆ ಅವಾಗ ರೇಗಿ ನಮ್ಮವರೆಲ್ಲ
ಸಹಜ, ಅವ್ರದ್ದು ತಪ್ಪಲ್ಲ ಅದು. ಭಯ ಒಂದಿರ್ತದಲ್ಲ, ಏನಾಗುತ್ತೆ ಏನು ಅಂತಂತ ಹೇಳಿ.
ಹ್ಞೂ ಭಯ್ಯ, ಅದೊಂದು ಮೇಲೊತ್ತು ಹೆಂಗಂದ್ರೆ ಭಯ್ಯ, ಇದು ನಮ್ಮ ಮನ್ಯಾಗೇನೆ ಇರ್ಲಿಲ್ಲ ಭಯ್ಯ. ಇದು ನನ್ಗೆ ಹೆಂಗ ಏನು ನನ್ಗೆ ಇದು ಆಶ್ಚರ್ಯ ಆಗ್ಬಿಡ್ತಿ. ಇವ್ರು ಹೆಂಗ ಅಂದಕ್ಕಾದ್ರೂ ನಾನು ಒಂದ್ ವರ್ಷ ಬಿಟ್ಟೆ ಭಯ್ಯ, ಬಿಡೋಣಂತಾನೆ ಬಿಟ್ಟೆ ನಾನು. ಅಂದ್ರೆ ಬಿಟ್ಟು ಮೂರನೇ ಮಸೀದಿ ಅದ, ಅಂದ್ರೆ 5 ಮಸೀದಿ ಅದ ಭಯ್ಯ ನಮ್ಮೂರಾಗೆ. ನಾನು ಎರಡನೇ ಮಸೀದಿ ಹತ್ರ ಹೋದೆ ನಿಂತ್ಕೊಂಡೆ. ನಮ್ಮಮ್ಮ 3 ಗಂಟೆ ಸುಮಾರು ಎಬ್ಸಿದ್ಲ, ಅಂದ್ರೆ ಬೆಳಗ್ಗೆ ಮುಂಚೆ 3 ಗಂಟೆ ಅಗ್ನಿ ತುಳಿಯೋ ಮೂಮೆಂಟ್ ಅಲ್ಲಿ. ಹೋಗಪ್ಪ ದೇವ್ರ ಹಿಡಿಬೇಡ, ಸುಮ್ನೆ ಹೋಗಿ ಅವ್ರ ದೇವ್ರ ಎದುರ್ತಾವ ನೋಡ್ಕೊಂಡ್ ಬಾ ಅಂತ ಅಮ್ಮ ನಾನು ಮಲಗಿದ್ದೆ, ಎಬ್ಸಿ ಕಳಿಸಿದ್ಲು.
ಹ್ಮ್ ಹ್ಮ್ ಹ್ಮ್.
ನಾನು ಜಳಕನೂ ಮಾಡಿರ್ಲಿಲ್ಲ ಭಯ, ಕೈ ಕಾಲು ಮಖ ತೊಕೊಂಡು ಸುಮ್ಮನೆ ಹಂಗೆ ಒಂದು ಟವಲ್ ಹೆಗಲಿಗೆ ಟವಲ್ ಹಾಕೊಂಡು ಹೋಗಿದ್ದೆ ನಾನು. ಇವತ್ತು ನಮ್ಮ ಮಸೀದಿ ಕಡೆಗೆ ಹೋಗ್ಬಾರ್ದು ನಾನು ಅಂತೇಳಿ ಎರಡನೇ ಮಸೀದಿ ಹತ್ರ ಹೋಗಿ ಅಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲಿ ಅಗ್ನಿ ತುಳ್ತಿದ್ರು ಭಯ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋಗಿ ನಿಂತ್ಕೊಂಡೆ ನಾನು. ಅಲ್ಲಿ ಹೋಗಿ ನಿಂತ್ಕೊಂಡ ತಕ್ಷಣಕ್ಕೆ ಈತ ನಮ್ಮ ದೇವ್ರು ಕರೆಕ್ಟ್ ಹೊರಕ್ಕೆ ಅವ್ರು ಸವಾರಿ ಹೊರಗೆ ತರಕ ನಾನು ಕರೆಕ್ಟ್ ಅಲ್ಲಿ ಹೋಗಕ್ಕೆ, ಮತ್ತೆ ಅಲ್ಲಿಂದ ನಾನು ನಡ್ಕೊಂಬಂದ್ರೆ ನೆನಪಿಲ್ಲ ನನಗೆ.
ಹ್ಮ್ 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 ಹ್ಮ್.
ಆ ಎರಡನೇ ಮಸೀದಿ ಹತ್ರದಿಂದ ಸೀದಾ ನಮ್ಮ ಮಸೀದಿಗೆ ಬಂದೀನಿ, ಸರ್ಕಾರ ಮಸೀದಿಗೆ.
ಹ್ಮ್ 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 ಹ್ಮ್.
ಬಂದು ಅವರೇ ಉಡಿಚೀಲ ಹಾಕಿ ಅವರೇ ದೇವ್ರು ಕೊಟ್ಟು ಮತ್ತೆ ನಾನು ಆತ್ಮ ಊರು ತುಂಬ ಮೆರೆಸ್ಕೊಂಬಂದಾದ್ಮೇಲೆ ಅವ ನನಗೆ ನೆನಪಾಗೈತೆ, ಆಹಾ ನಾನು ಅಲ್ಲಿಂದ ಹೆಂಗ್ ಬಂದೆ ನಾನು ಅಂತ.
ಹ್ಮ್ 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 ಹ್ಮ್.
ಈ ಥರ ಎಲ್ಲ ಆಯ್ತು ಭಯ. ಆದ್ರೂನು ಹಿಂಗೆಲ್ಲ ಆಯ್ತು. ಮತ್ತೆ ಇವ್ರು ಹಿಂಗೆ ಆಗಿರೋದಕ್ಕೂ ನಾನು ಬೇಡ ಅಂದ್ರೂನು ನಾನು ಅಲ್ಲಿಗೆ ಹೆಂಗ್ ಹೋದೆ ಅಂತ ನನಗೆ ಒಂಥರ ಆಶ್ಚರ್ಯ ಆಗಿತ್ತು.
ಇಲ್ಲ, ಅವನು ಕರ್ಕೊಳ್ಳೋನದನ, ಅವ್ರ ಬ್ಯಾಡ ಅನ್ನಕ ಇವ್ರ ಬ್ಯಾಡ ಅನ್ನಕ ಅದು ಸಂಬಂಧ ಇಲ್ಲ. ಅವನು ಕರ್ಕೊಳ್ಳೋನದನ ಕರ್ಕೊಂತಾನ, ಸೇವೆ ಮಾಡಿಸ್ಕೊಳ್ಳೋದನ್ನ ಸೇವೆ ಮಾಡಿಸ್ಕೊಂತಾನ.
ಅದೇ ಭಯ.
ಅರ್ಥ ಆಯ್ತಾ?